ಎಲ್ಲರಿಗೂ ನಮಸ್ಕಾರ. ಕಳೆದ 15-20 ದಿನಗಳು ನಾನು ಏನನ್ನು ಮಾತನಾಡಲಿಲ್ಲ. ಯಾಕೆಂದರೆ ನನ್ನ ಪ್ರೀತಿಯ ತಮ್ಮ ಮಂಗಳೂರಿನ ಫಾದರ್ ಮುಲ್ಲರ್ ಆಸ್ಪತ್ರೆಯಲ್ಲಿ ಮಲಗಿದ್ದ. ಆತನನ್ನು ಉಳಿಸಿಕೊಳ್ಳುವ ಯತ್ನ ಸಫಲವಾಗಲಿಲ್ಲ. ಆತ ಕೇವಲ ನನ್ನ ತಮ್ಮ ಆಗಿರಲಿಲ್ಲ, ನಾವಿಬ್ಬರು ಸ್ನೇಹಿತರಂತೆ ಇದ್ವಿ. ನಾವೆಂದೂ ಜಗಳವಾಡಿದವರಲ್ಲ, ಒಬ್ಬರನ್ನು ಒಬ್ಬರು ಅರ್ಥ ಮಾಡಿಕೊಂಡು ಬದುಕಿದವರು. ನನಗಿಂತ ಸುಮಾರು 5-6 ವರ್ಷ ಚಿಕ್ಕವನು ಅವನು ಹೊರಟೋದ. ಈ ಕಾರಣಕ್ಕೆ ನಾನು ಮಾತನಾಡೋದಕ್ಕೆ ಸಾಧ್ಯ ಆಗಿಲ್ಲ. ಆದರೆ ಬದುಕು ಅನ್ನೋದು ಹಾಗೆ ನೋಡಿ, ನೋವುಗಳ ನಡುವೆ ನಾವು ಬದುಕಬೇಕಾಗಿದೆ. ನಮಗೆ ಕರೆ ಬರುವವರೆಗೆ ನಾವು ಬದುಕಬೇಕಾಗಿದೆ. ಆದ್ದರಿಂದ ಮತ್ತೆ ಈಗ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದ್ದೀನಿ. ಇವತ್ತು ನಾನು ಮಾತನಾಡುವ ವಿಚಾರ ಬೆಂಗಳೂರಿನ ಆರ್ಚ್ ಬಿಷಪ್ ಪೀಟರ್ ಮಚಾವೋ ಅವರು ಇವತ್ತು ನಿನ್ನೆ ನೀಡಿದ ಒಂದು ಹೇಳಿಕೆ, ಮತಾಂತರ ಆರೋಪಕ್ಕೆ ಸಾಕ್ಷ್ಯ ನೀಡಿ ಅನ್ನುವ ಮಾತನ್ನು ಅವರು ಕೇಳಿದ್ದಾರೆ. ಸೊ ಈ ವರದಿಯನ್ನು ನಾವು ಒಂದು ನಿಮಿಷ ನೋಡಿಬಿಟ್ಟು ನಂತರ ಮಾತನಾಡಬಹುದು ಅಂತ ಅವರು ಹೇಳ್ತಾರೆ. ಕ್ರೈಸ್ತ ಮಿಷನರಿಗಳು ನಡೆಸುತ್ತಿರುವ ಶಾಲೆ, ಆಸ್ಪತ್ರೆಗಳಲ್ಲಿ ಮತಾಂತರ ನಡೆಯುತ್ತಿರುವುದಕ್ಕೆ ಸಾಕ್ಷ್ಯ ನೀಡಿದರೆ ಅಂತಹ ಸಂಸ್ಥೆಗಳನ್ನು ಮುಚ್ಚಲು ಸಿದ್ಧ ಎಂದು ಬೆಂಗಳೂರು ಧರ್ಮ ಪ್ರಾಂತ್ಯದ ಆರ್ಚ್ ಬಿಷಪ್ ಪೀಟರ್ ಮಚಾವೋ ಹೇಳಿದರು. ಮೊದಲನೇದಾಗಿ ನಾವು ಬ್ರಿಟಿಷರು ಬಂದ ಮೇಲೆ, ಬ್ರಿಟಿಷರು ಈ ದೇಶವನ್ನು ಆಳ್ತಾ ಇರೋ ಸಂದರ್ಭದಲ್ಲಿ ಹಾಗೂ ನಂತರ ಕ್ರೈಸ್ತ ಮಿಷನರಿಗಳ ಕೊಡುಗೆ ಏನು ಅನ್ನುವುದನ್ನು ನೀವು ಅರ್ಥ ಮಾಡ್ಕೊಳ್ಳದಿದ್ದರೆ ನೀವು ಅಯೋಗ್ಯರು. ಕ್ರೈಸ್ತ ಮಿಷನರಿಗಳು ನಮಗೆ ಶಿಕ್ಷಣವನ್ನು ಕೊಟ್ಟಿದ್ದಾರೆ. ಇವತ್ತು ಕೂಡ ಅತ್ಯುತ್ತಮವಾದ ಶಿಕ್ಷಣ ಸಂಸ್ಥೆಗಳನ್ನು ನಡೆಸ್ತಾ ಇರುವವರು ಕ್ರೈಸ್ತ ಮಿಷನರಿಗಳು. ಅದರಂತೆ ಆಸ್ಪತ್ರೆಗಳು, ನಾನು ನನ್ನ ತಮ್ಮನ ಬಗ್ಗೆ ಹೇಳ್ತಾ ಇದ್ದೆ. ನಾನು ಮಂಗಳೂರಿನ ಫಾದರ್ ಮುಲ್ಲರ್ ಆಸ್ಪತ್ರೆಯಲ್ಲಿ ಹತ್ತಿರದಿಂದ ನೋಡುವಂಥ ಒಂದು ಸ್ಥಿತಿ ಬಂದಿತ್ತು. Because ನನ್ನ ತಮ್ಮ ಅಲ್ಲಿದ್ದ. ಅದೊಂದು ಅತ್ಯುತ್ತಮ ಆಸ್ಪತ್ರೆಗಳಲ್ಲಿ ಒಂದು. ಅಲ್ಲಿಯ ವೈದ್ಯರು, ಅಲ್ಲಿಯ ದಾದಿಯರು, ಅವರ ಕಮಿಟ್ಮೆಂಟು, ಅದು ಕ್ರೈಸ್ತ ಮಿಷನರಿಗಳ ಆಸ್ಪತ್ರೆ ಸುಮಾರು 100 ವರ್ಷಗಳಿಗಿಂತ ಜಾಸ್ತಿ ಅದು. ಅಂಥ ಹಲವು ಉದಾಹರಣೆಗಳನ್ನು ನಾವು ಕೊಡ್ಬೋದು. ಕ್ರೈಸ್ತ ಮಿಷನರಿ ಇಷ್ಟು ಶೈಕ್ಷಣಿಕ ಸಂಸ್ಥೆಗಳನ್ನು, ಆಸ್ಪತ್ರೆಗಳನ್ನು ನಡೆಸ್ತಾ ಇದ್ದವರು ಮತಾಂತರ ಮಾಡಬೇಕು ಅಂತಿದ್ದರೆ ಕ್ರೈಸ್ತರು ಈ ದೇಶದಲ್ಲಿ ಅಲ್ಪಸಂಖ್ಯಾತರಾಗಿ ಉಳಿತಾ ಇರಲಿಲ್ಲ.
1-2% ಅಷ್ಟಿರುವಂಥ ಕ್ರೈಸ್ತ ಸಮುದಾಯ ಏನಿದೆ ಅವ್ರು ಹೀಗಿರಬೇಕಾಗಿಲ್ಲ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು. ಆದರೆ ಕ್ರೈಸ್ತರ ಮೇಲೆ ಸತತವಾದ ಒಂದು ದಾಳಿ ನಡೀತಾ ಇದೆ ಅಂತ. ಅವರು ಮತಾಂತರ ಮಾಡ್ತಾರೆ, ಬುಡಕಟ್ಟು ಜನಾಂಗಗಳನ್ನು ಅಲ್ಲಿ ಹೋಗ್ತಾರೆ, ಇನ್ನೊಂದು ಮಾಡ್ತಾರೆ. ಇದನ್ನು ಗಮನಿಸಿ ನೀವು. ಸಾಧಾರಣವಾಗಿ ಗ್ರಾಮಾಂತರ ಪ್ರದೇಶಗಳಲ್ಲಿ ಕ್ರೈಸ್ತ ಮಿಷನರಿಗಳು ಸೇವೆಯನ್ನು ಸಲ್ಲಿಸುವ ಸಂದರ್ಭದಲ್ಲಿ ಕ್ರೈಸ್ತ ಧರ್ಮಕ್ಕೆ ಆಕರ್ಷಿತರಾಗಿ ಹಿಂದೂ ಧರ್ಮದವ್ರು ಹೋಗಿರ್ಬೋದು. ಒಂದು ಆಕರ್ಷಿತರಾಗಿ ಯಾಕೆ ಅಂತ ಅಂದರೆ, ನಮ್ಮ ಹಿಂದೂ ಧರ್ಮದಲ್ಲಿರುವ ಅಸಮಾನತೆ, ಇಲ್ಲಿಯ ವೈದಿಕ ಪರಂಪರೆಯಲ್ಲಿ ಏನು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನುವ ಈ ವಿಭಾಗ, ಈ ಕಾರಣಕ್ಕೆ ಹೋಗೋ ಸಾಧ್ಯತೆ ಇರ್ತದೆ. ಭಾಳಷ್ಟು ಜನ ಮತಾಂತರ ಆದವರು ಆಗುವವರು ಇದ್ದಾರೆ, ಅವರು ಸಮಾಜದ ಕೆಳವರ್ಗದ ಜನ. ಬ್ರಾಹ್ಮಣರ ಮತಾಂತರ ಆದದ್ದು ಕಡಿಮೆ, ಯಾಕೆಂದರೆ ಅವರಿಗೆ ಈ ವ್ಯವಸ್ಥೆಯಿಂದ ಲಾಭ ದಕ್ಕಿದೆ ಅನ್ನೋದು. ಸೊ ಆ ಕಾರಣಕ್ಕೆ ಹೋಗಿರ್ಬೋದು. ಅದು ಅತಿ ಕಡಿಮೆ. ಮತಾಂತರವನ್ನು ನಡೆಸ್ತಾರೆ. ಎಲ್ಲೋ ಬುಡಕಟ್ಟಿಗೆ ಯಾರೋ ಮಿಷನ್ ಮಾಡಿದಾಗ ಇದ್ದಾಗ ಅವರು ಕ್ರೈಸ್ತ ಧರ್ಮಕ್ಕೆ. ಮತ್ತು ನಮ್ಮ ಸಂವಿಧಾನ ಇದೆಯಲ್ಲ, ನಮ್ಮ ಸಂವಿಧಾನ ಯಾರು ಬೇಕಾದರೂ ಯಾವ ಧರ್ಮವನ್ನು ಬೇಕಾದರೂ ಅನುಸರಿಸಬಹುದು ಅನ್ನುವ ಅಧಿಕಾರವನ್ನು ನೀಡಿದೆ ನಮಗೆ, ಅಲ್ವಾ? ನಮಗೆ ಅಧಿಕಾರವನ್ನು ಸಂವಿಧಾನ ಕೊಟ್ಟಾಗ ಇವರು ಯಾರು ನಾಲ್ಕು ಜನ ಚಡ್ಡಿ ಹಾಕೊಂಡು ಹೇಳುವವರು, ಇವರು ಯಾರು ಹಿಂದೂ ಧರ್ಮದ ಪ್ರತಿಪಾದಕರು? ಹಿಂದೂ ಧರ್ಮ ಮತಾಂತರವನ್ನು ವಿರೋಧಿಸಬೇಕು. ನಿಮ್ಮ ಧರ್ಮದಲ್ಲಿ ನಿಮ್ಗೆ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗದಿದ್ದರೆ ಅವರು ಇನ್ನೊಂದು ಧರ್ಮಕ್ಕೆ ಹೋಗೋದು ಅವ್ರ ಹಕ್ಕು ಕಣ್ರಿ. ಧರ್ಮ ಯಾವುದೇ ಇನ್ನು ಭಾರತದಲ್ಲಿ ಹುಟ್ಟಿದವರೆಲ್ಲ ಹಿಂದೂಗಳಾಗಿರಬೇಕು ಅಂತ ಏನು ಕಾನೂನಿದೆಯಾ ಈ ದೇಶದಲ್ಲಿ? ನನಗೆ ಬೇಡ ಧರ್ಮ ಬಿಡ್ತೀನಿ. ಚಾರ್ವಾಕರು ಇರ್ತಾರೆ, ಅವನಿಗೆ ಧರ್ಮ ಬೇಡಪ್ಪ, ನಮ್ಮಂಥವ್ರಿಗೆ ಧರ್ಮ ಬೇಡ. ಧರ್ಮ ಅನ್ನೋದು ನಮ್ಮ ವ್ಯಾಖ್ಯೆನೇ ಬೇರೆ. ಅವನು ಹಿಂದೂ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಮುಸ್ಲಿಂ ಆಗಲಿ, ಏನು ರೀ ವ್ಯತ್ಯಾಸ ಇದೆ? ಅದಕ್ಕೆ ಟಾರ್ಗೆಟ್ ಮಾಡ್ತೀರಾ ನೀವು ಕೂತ್ಕೊಂಡು, ಬೇರೆ ಕಮ್ಯುನಿಟಿಯವ್ರನ್ನ ಟಾರ್ಗೆಟ್ ಮಾಡ್ತೀರಾ? ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಾತನ್ನು ಅವರು ಹೇಳ್ತಾರೆ ಮಚಾವೋ ಅವರು, ಸರ್ಕಾರದ ನೆರವು ಬೇಡ, ಸಮಾನ ಬದುಕಿನ ಹಕ್ಕು ಬೇಕು ಅಂತ. ಅಂದರೆ ಸಮಾನವಾಗಿ ಬದುಕುವ ಹಕ್ಕನ್ನು ಅವರಿಗೆ ನೀಡಿಲ್ಲ ಅನ್ನುವ ನೋವು ಕ್ರಿಶ್ಚಿಯನ್ರಿಗೆ ಇದೆ ಅನ್ನೋದು. ಅಲ್ಲಿ ನೋಡಿ, ಒಂದು ಅಂಕಿಅಂಶ ನನಗೆ ಇದು ಶಾಕಿಂಗ್ ಆದ್ದು. ಒಂದು ಪುಸ್ತಕ ಬಿಡುಗಡೆ ಆಯಿತು, ಅದು BT Venkatesh ಅವರು ಬಿಡುಗಡೆ ಮಾಡಿದ ಪುಸ್ತಕ ಅದು. ಇಂಡಿಯಾದಲ್ಲಿ 9 ತಿಂಗಳ ಅಲ್ಲಿ 305 ದಾಳಿಗಳು ನಡೆದಿವೆ ಅಂತ.
2021ರ ಜನವರಿ 1ರಿಂದ ಸೆಪ್ಟೆಂಬರ್ 30ರವರೆಗೆ ದೇಶದ ವಿವಿಧೆಡೆ ಕ್ರೈಸ್ತ ಧರ್ಮೀಯರ ಮೇಲೆ ನಡೆದಿರುವ ದಾಳಿಗಳಿಗೆ ಸಂಬಂಧಿಸಿದ ಸಮಗ್ರ ಮಾಹಿತಿಯುಳ್ಳ ವರದಿಯನ್ನು ವಕೀಲರು BT Venkatesh ಅವರು ಬಿಡುಗಡೆ ಮಾಡ್ತಾರೆ. 273 ದಿನಗಳಲ್ಲಿ ದೇಶದ ವಿವಿಧೆಡೆ ಕ್ರೈಸ್ತ ಧರ್ಮೀಯರ ಮೇಲೆ 305 ದಾಳಿಗಳು ನಡೆದಿವೆ. ಉತ್ತರ ಪ್ರದೇಶದಲ್ಲಿ 66, ಛತ್ತೀಸ್ಗಢದಲ್ಲಿ 47, ಕರ್ನಾಟಕದಲ್ಲಿ 32 ಪ್ರಕರಣಗಳು ನಡೆದಿವೆ ಅಂತ. ಇದು ಒಂದು ಮಾನವಂತ ಸಮಾಜ ಏನ್ರಿ? ಕ್ರಿಸ್ತ ಪ್ರೀತಿಯನ್ನು ಬೋಧಿಸ್ದ ಕಣ್ರಿ ಅವನು. ಕ್ರಿಶ್ಚಿಯಾನಿಟಿ ಅನ್ನೋದು ಒಂದು ರೀತಿಯ ನಮ್ಮ ಭಕ್ತಿ ಪರಂಪರೆ ಇದ್ದಾಗಿದೆ ಕಣ್ರಿ. ಅವರು ಚರ್ಚ್ನಲ್ಲಿ ಇದ್ರ ಏನು ರೀ ಮಾಡ್ತಾರೆ? ಭಜನೆ ಮಾಡ್ತಾರೆ ಕಣ್ರಿ. ಅವ್ರ ಮೇಲೆ ಹಲ್ಲೆ ಮಾಡ್ತೀರ, ಮಾನವಂತರ ನೀವು? ಈಗ ಕ್ರಿಶ್ಚಿಯನ್ರೇ ಒಂದು ಕಡೆ ಮುಸ್ಲಿಂ ಟಾರ್ಗೆಟು, ಇನ್ನೊಂದು ಕಡೆ ಕ್ರಿಶ್ಚಿಯನ್ ಟಾರ್ಗೆಟು. ನಮಗೆ ಬೇಡ ಅಂದ್ರೆ ನಾವು ಹಿಂದೂ ಧರ್ಮ ಬಿಡ್ತೀವಿ, ನೀವು ಯಾವನ್ರಿ ಕೇಳೋದಕ್ಕೆ? ನೀವ್ಯಾವ್ರಿ ಬಂದು ತಡೆ ಒಡ್ಡೋದಕ್ಕೆ ಕಾನೂನು ಮಾಡ್ತಿದ್ದೀರಾ ಈಗ? ಅದು ಸಂವಿಧಾನದ ಆಶಯಗಳಿಗೆ ವಿರುದ್ಧವಾದದು. ನೀವೇನೋ ಒಂದು ಕಾನೂನನ್ನು ಮಾಡಿ ಆ ಕಾನೂನು ಪ್ರಕಾರ ಮತಾಂತರ ಧರ್ಮವನ್ನು ನನ್ನ ಹಕ್ಕದು, ನಾನು ಯಾವ ಧರ್ಮವನ್ನು ಬೇಕಾದರೂ ಅನುಸರಿಸ್ತೀನಿ. ಅದನ್ನು ಕಾನೂನು ಪ್ರಕಾರ ಮತಾಂತರವನ್ನು ತಡೆಗಟ್ಟುವ ಕಾನೂನು ಪ್ರಕ್ರಿಯೆ ನಡೀತಾ ಇದೆ. ಅದಕ್ಕೆ ಆ ಕಾನೂನು ಮಾಡೋದು ಕರ್ನಾಟಕ ಹೊರಟಿದೆ ಅನ್ನೋದು ಇದು ಸಂವಿಧಾನ ವಿರೋಧಿ. ಇದನ್ನು ಪ್ರಶ್ನಿಸಬೇಕಾಗಿದೆ. ಧಾರ್ಮಿಕ ಹಕ್ಕನ್ನು ಕಸಿದುಕೊಳ್ತೀರಾ ನೀವು? ನಾವು ನಮ್ಮ ಧಾರ್ಮಿಕ ಹಕ್ಕನ್ನು ತಂದು ಗಂಟು ಮೂಟೆ ಕಟ್ಬಿಟ್ಟು ನಿಮ್ಮ ಪಾದ ತಲದಲ್ಲಿ ಇಡಬೇಕಾ ನಾವು? What type of nonsense it is? ಮತಾಂತರ ತಡೆಗಟ್ಟುವುದೇ ಸಂವಿಧಾನ ವಿರೋಧಿ ಆದದ್ದು. ಅದು ಈ ದೇಶದ ಮೂಲ ಆಶಯಗಳಿಗೆ ವಿರುದ್ಧವಾದದ್ದು. ಅದು ಹಿಂದೂ ಧರ್ಮಕ್ಕೆ ವಿರೋಧವಾದ್ದು. ಹಿಂದೂ ಧರ್ಮ ಯಾವತ್ತೂ ಕೂಡ ನನ್ನ ಧರ್ಮಕ್ಕೆ ಕಟಾಕಂಡಿರಿ ಅಂತ ಹೇಳಿಲ್ಲ. ಆ ಕಾರಣಕ್ಕೆ ಹಿಂದೂ ಧರ್ಮ ಟಿಸುಲುಗಳನ್ನು ಹೊಡೆದ ಹಲವು ಧರ್ಮಗಳು ಬಂದಿವೆ. ಬುದ್ಧಿಸಮ್ ಬಂದಿರ್ಬೋದು, ಜೈನಿಸಮ್ ಬಂದಿರ್ಬೋದು, ಬಸವಣ್ಣ ಬಂದಿರ್ಬೋದು, ಲಿಂಗಾಯತ ಧರ್ಮ ಬಂತು, ಹೀಗೆ ಹಲವು ಬಂದಿವೆ. ಯಾಕಂದರೆ ಹಿಂದೂ ಧರ್ಮ ಯಾವತ್ತೂ ಕೂಡ ಬೇಲಿ ಹಾಕಿ ನಿಲ್ಲಿಸಿಲ್ಲ. ಮತ್ತು ನೀವು ಬೇಲಿ ಹಾಕ್ಬಿಟ್ಟು ನೀವು ನಿಮ್ಮ ಧರ್ಮ ಉಳಿಸ್ಕೊಳಕ್ಕಾಗತ್ತೇನ್ರಿ? ಸಾಧ್ಯ ಇದೆಯಾ ಅದು? ನೀವು ಯಾರೂ ಕೂಡ ಬೇರೆ ಧರ್ಮಕ್ಕೆ ಹೋಗಬೇಡಿ ಅಂತ ಜೈಲಿನಲ್ಲಿಟ್ಟಾಗೆ ಅದು. ನೀವು ಬಂಧನದಲ್ಲಿಟ್ಟು ನಿಮ್ಮ ಧರ್ಮ ಉಳಿಸ್ಕೊಂಡ್ರೆ ನಿಮ್ಮ ಧರ್ಮಕ್ಕೆ ಯಾವ ಬೆಲೆಯೂ ಇಲ್ಲ. ಪ್ರೀತಿಯಿಂದ ಜನ ಒಂದು ಧರ್ಮವನ್ನು ಒಪ್ಕೋಬೇಕಾಗಿದೆ. ಯಾಕೆ ಒಪ್ಕೋತಿಲ್ಲ ಅನ್ನೋ ಆತ್ಮಾವಲೋಕನ ಆಗಬೇಕು. ಈ ದೇಶದಲ್ಲಿ ಸತತವಾಗಿ ನೀವಂದಂತೇನೆ for the sake of discussion ಮತಾಂತರ ನಡೀತಿದೆ. ಯಾಕೆ ಮತಾಂತರ? ಒಂದು ಧರ್ಮವನ್ನು ಜನ ಯಾಕೆ ಬಿಡ್ತಾರೆ? ಯಾಕೆ ಬಿಡ್ತಾರೆ ಹೇಳಿ? ಧರ್ಮದಲ್ಲಿರುವ ಅಸಮಾನತೆಗಾಗಿ, ಇಲ್ಲಿರುವ ವೈದಿಕ ಶಾಹಿಯಿಂದಾಗಿ ಬಿಡ್ತಿದ್ದಾರೆ. ಅದನ್ನು ಮುಚ್ಕೊಳ್ಳೋದಕ್ಕೆ ಬಾಗಿಲು ಹಾಕ್ಬಿಟ್ಟು, ಬೀಗ ಹಾಕ್ಬಿಟ್ಟು, ಗೇಟ್ಗಳನ್ನು ಹಾಕಿ ಒಳಗಡೆ ಇಟ್ಕೊಂಡು ನಿಮ್ಮ ಧರ್ಮವನ್ನು ಎಲ್ಲಿಟ್ಕೊಂಡು ರಕ್ಷಣೆ ಮಾಡ್ಕೋತೀರಿ ನೀವು? ಎಲ್ಲ ಹಿಂದೂಗಳನ್ನು ತಗೊಂಡು ಹೋಗ್ಬಿಟ್ಟು ಜೈಲಿನಲ್ಲಿ ಇಡ್ತೀರಾ? ಯಾರು ಮತಾಂತರ ಆಗ್ತಾರೋ?
ಅದನ್ನು ಮಾಡೋದಕ್ಕೆ ಹೊರಟಿದ್ದೀರಾ. ನೋಡಿ, ಮಚಾವೋ ಹೇಳಿದ ಇನ್ನೂ ಕೆಲವು ಮಾತುಗಳು ನನಗೆ ಭಾಳ ಮುಖ್ಯ ಅಂತ ಅನ್ನಿಸ್ತು. ಪೀಟರ್ ಮಚಾವೋ ಅವರು ಬೆಂಗಳೂರು ಅರ್ಚ್ ಬಿಷಪ್ ಅವರು ಏನು ಹೇಳ್ತಾರೆ, ಭಾರತದಲ್ಲಿ ದಾಳಿಗೊಳಗಾದ ಕ್ರೈಸ್ತರ ಒಂದು ಸತ್ಯಶೋಧನಾ ವರದಿ ಅದು ಬಿಡುಗಡೆ ಮಾಡಿ ಹೇಳ್ತಾರೆ, ಶಾಲೆ ಆಸ್ಪತ್ರೆಗಳಲ್ಲಿ ಮತಾಂತರ ನಡೆಸಲಾಗುತ್ತಿದೆ ಎಂಬ ಸುಳ್ಳು ಆರೋಪ ಮಾಡಲಾಗುತ್ತಿದೆ. ಇದೇ ರೇ ಲಂಗೋಟಿ ಜನ ಮಾಡ್ತಾ ಇರೋದು. ಕೋವಿಡ್ ಕಾಲದಲ್ಲಿ ಸೋಂಕಿತರಿಗೆ ತಮ್ಮ ಸಂಸ್ಥೆಗಳ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ನೀಡಲಾಯಿತು. ಆಗ ಚಿಕಿತ್ಸೆಯ ಆಮಿಷವೊಡ್ಡಿ ಮತಾಂತರಕ್ಕೆ ಯತ್ನಿಸಬಹುದಿತ್ತು. ಆದರೆ ಕ್ರೈಸ್ತ ಧಾರ್ಮಿಕ ಸಂಸ್ಥೆಗಳು ಎಂದೂ ಅಂತಹ ಕೆಲಸ ಮಾಡುವುದಿಲ್ಲ. ಭಾಳ ಸ್ಪಷ್ಟವಾಗಿ ಹೇಳ್ತಾರೆ ಅವರು. ಸೊ ಎಂದೂ ಕೂಡ ಕ್ರೈಸ್ತರು ಮಾಡದಿದ್ದರೆ ಎಲ್ಲರೂ ಕೂಡ ಕ್ರೈಸ್ತ ಕಾಲೇಜುಗಳಿಗೆ ಮಕ್ಕಳನ್ನು ಕಳಿಸ್ತಿರಲ್ಲಪ್ಪ, ಸ್ಕೂಲ್ಗಳಿಗೆ. ನಿಮ್ಮನ್ನು ಮಕ್ಕಳನ್ನೆಲ್ಲ ಮತಾಂತರ ಮಾಡಿಬಿಟ್ಟಿದ್ದಾರ. ನಿಮ್ಮ ಧರ್ಮಕ್ಕೆ ಯಾರನ್ನ ಉಳಿಸ್ಕೊಳ್ಳೋಕ್ಕೆ ಯೋಗ್ಯತೆ ಇಲ್ಲದಿದ್ದರೆ ಇನ್ನೊಬ್ಬರನ್ನ ದೂಡ್ತೀರಾ, ಕಾನೂನು ತರ್ತೀರಾ? ಏನು ಮಾಡೋದಕ್ಕೆ ಹೊರಟಿದ್ದೀರಿ ನೀವು ಈ ದೇಶದಲ್ಲಿ? ಅದು ಅವರು ಇನ್ನೂ ಮುಂದುವರೆದು ಹೇಳ್ತಾರೆ, ಈಗ ಮತಾಂತರ ನಿಷೇಧ ಮಸೂದೆ ಹೆಸರಿನಲ್ಲಿ ಕ್ರೈಸ್ತ ಧರ್ಮೀಯರನ್ನು ನಿಯಂತ್ರಿಸುವ ಪ್ರಯತ್ನ ಆರಂಭವಾಗಿದೆ. Yes, I agree with that. ನಾವು ಎಲ್ಲದಕ್ಕಿಂತಲೂ ಮೊದಲು ಭಾರತೀಯರು. ನಮ್ಮ ಸಂವಿಧಾನ ಅತ್ಯುತ್ತಮವಾದದ್ದು. ಧರ್ಮ ಪ್ರಚಾರದಲ್ಲಿ ಮುಕ್ತ ಅವಕಾಶ ಇದೆ. ಸ್ವಯಂ ಇಚ್ಛೆಯಿಂದ ಮತಾಂತರಕ್ಕೂ ಅವಕಾಶ ಇದೆ ಅನ್ನುವ ಮಾತನ್ನು ಅವರು ಹೇಳ್ತಾರೆ. ಹೌದು, ಇರಬೇಕು ಅದು. ನನಗೆ ಒಂದು ಧರ್ಮವನ್ನು ಒಪ್ಪಿಕೊಳ್ಳುವ, ಒಂದು ಧರ್ಮವನ್ನು ಬಿಡುವ ಅಧಿಕಾರ ಬೇಕು ನನಗೆ, ಈ ಭಾರತೀಯ ನನಗೆ. It's a democratic country. ಹಾಗೆ ಅವರು ಮುಂದುವರೆದು ಹೇಳ್ತಾರೆ, ಸಬ್ ಕೆ ಸಾಥ್ ಸಬ್ ಕಾ ವಿಕಾಸ್ ಸಬ್ ವಿಶ್ವಾಸ್ ಎಂದು ಪ್ರಧಾನಿ ನರೇಂದ್ರ ಮೋದಿ ಹೇಳುತ್ತಿದ್ದಾರೆ. ಅವರು ಹೇಳುವ ಮಾತು ಚೆನ್ನಾಗಿದೆ, ಆದರೆ ಒಂದು ವರ್ಷದಲ್ಲಿ ದೇಶದಲ್ಲಿ ಕ್ರೈಸ್ತರು, ಮುಸ್ಲಿಮರು ಮತ್ತು ದಲಿತರ ಮೇಲೆ ನಡೆದಿರುವ ದೌರ್ಜನ್ಯಗಳನ್ನು ಗಮನಿಸಬೇಕು. ನಾವು ಸರ್ಕಾರದಿಂದ ಯಾವ ನೆರವನ್ನು ಕೇಳುವುದಿಲ್ಲ. ಎಲ್ಲ ಧರ್ಮದವರು ಸಮಾನವಾಗಿ ಬದುಕುವ ಸಂವಿಧಾನಬದ್ಧ ಹಕ್ಕು ಬೇಕು ಅನ್ನುವ ಮಾತನ್ನು ಅವರು ಹೇಳ್ತಾರೆ. ಇದೇ ಹಿಂದೂ ಧರ್ಮದಲ್ಲಿದ್ದಂಥ ದಲಿತರ ಮೇಲೆ ಎಷ್ಟು ರೀತಿಯ ದಾಳಿಗಳು ನಡೆದವು, ನಡೀತಾ ಇವೆ. ಇವತ್ತಿಗೂ ಕೂಡ ದಲಿತರನ್ನು ದೇವಸ್ಥಾನದ ಒಳಗೆ ಬಿಟ್ಕೊಳ್ಳಲ್ಲ, ಊರಿನಲ್ಲಿ ಬಹಿಷ್ಕಾರದ ವರದಿಗಳು ಬರ್ತವೆ ಇದ್ದಾವೆ. ಅದರ ನಂತರ ಮುಸ್ಲಿಮರು, ದಲಿತರು, ಮುಸ್ಲಿಮರು ಮತ್ತು ಕ್ರಿಶ್ಚಿಯನ್ನರ ಮೇಲೆ ಸತತವಾಗಿ ದಾಳಿ ನಡೀತಾ ಇದೆ ಅನ್ನೋದು ನನಗೆ ಯಾವುದೇ ಅನುಮಾನ ಇಲ್ಲ. ಆ ದಾಳಿ ಅನ್ನೋದು ಕೇವಲ ದೈಹಿಕವಾದ ದಾಳಿ ಆಗಿರಬೇಕು ಅಂತಿಲ್ಲ, ದೈಹಿಕ ದಾಳಿ ಅಲ್ಲದೇ ಇರ್ಬೋದು, ಆದರೆ ಅದು ಮಾನಸಿಕ ದಾಳಿ ನಡೀತಾ ಇದೆ. ದೈಹಿಕ ದಾಳಿ, ಚರ್ಚ್ಗಳ ಮೇಲೆ ದಾಳಿ ನಡೆದದ್ದು ರಾಜಕೀಯ ಕಾರಣ ಗೊತ್ತಿದೆ. ಈಗ ಮತಾಂತರ ನಿಷೇಧ ಕಾನೂನನ್ನು ಮಾಡೋದಕ್ಕೆ ರಾಜ್ಯ ಸರ್ಕಾರ ಹೊರಟಿದೆ.
ಇದು ಬಹಳ ಅಪಾಯಕಾರಿಯಾದ್ದು. ಎಲ್ಲ ಜನತಂತ್ರ ಪ್ರೇಮಿಗಳು ಇದನ್ನು ವಿರೋಧಿಸಬೇಕಾಗಿದೆ. ನಮಗೆ ಧಾರ್ಮಿಕ ಹಕ್ಕು ಬೇಕು ಈ ದೇಶದಲ್ಲಿ. ಇದು ಜನತಂತ್ರ ಆಗಿರುವುದರಿಂದ ನನಗೆ ಯಾವ ಧರ್ಮ ಬೇಕೋ ಆ ಧರ್ಮವನ್ನು ನನಗೆ ಒಪ್ಪಿಕೊಳ್ಳುವ, ಆಚರಿಸುವ ಅಧಿಕಾರ ಬೇಕು. ಅದು ಸಂವಿಧಾನ ಕೊಟ್ಟಿದೆ. ಅದನ್ನು ತಡೆ ಒಡ್ಡುವುದು ಯಾರಿಗೂ ಸಾಧ್ಯ ಇಲ್ಲ. ಮತ್ತು ಯಾವುದೇ ಧರ್ಮ ಆಗಲಿ, ಅದು ನೀವು ಹಾಕಿರುವ ಬೇಲಿಯ ನಡುವೆ ಉಳಿಯಲ್ಲ. ಬಂಧನದಲ್ಲಿ ಧರ್ಮ ಉಳಿಯಲಾರದು. ಧರ್ಮ ಮುಕ್ತವಾದ ವಾತಾವರಣದಲ್ಲಿ ಮಾತ್ರ ಇರುತ್ತೆ. ಹೆದರಿಸಿ ನಿಮ್ಮ ಧರ್ಮದಲ್ಲಿ ಜನ ಉಳಿಸ್ಕೊಂಡು ನಿಮ್ಮ ಧರ್ಮದ ಜನಸಂಖ್ಯೆಯನ್ನು ಜಾಸ್ತಿ ಮಾಡಿಸ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ನಿಜವಾದ ಧರ್ಮ ಇದೆಯಲ್ಲ, ಅದಕ್ಕೆ ಒಂದು ಚಲನಶೀಲತೆ ಬೇಕು. ಚಲನಶೀಲತೆ ಇಲ್ಲದ ಧರ್ಮ ಧರ್ಮವೇ ಅಲ್ಲ. ಅದು ಯಾವುದೇ ಧರ್ಮ ಇರಲಿ, ಅದು ಕ್ರಿಶ್ಚಿಯಾನಿಟಿ ಇರಲಿ, ಮುಸ್ಲಿಂ ಇರಲಿ, ಹಿಂದೂಗಳಿರಲಿ, ಅದು ಆಯಾ ಕಾಲದ ಜೊತೆಗೆ ಮುಖಾಮುಖಿ ಆಗಬೇಕಾಗತ್ತೆ. ಆಯಾ ಕಾಲದ ಜೊತೆ ಮುಖಾಮುಖಿಯಾಗದ ಧರ್ಮ ಧರ್ಮವೇ ಅಲ್ಲ. ಆದ್ದರಿಂದ ನೀವು ಈಗ ಹಿಂದೂ ಮತಾಂತರ ನಿಷೇಧ ಕಾನೂನನ್ನು ತರುವ ಮೂಲಕ ಹಿಂದೂ ಧರ್ಮಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದೀರಿ, ಹಿಂದೂ ಧರ್ಮದ ಮೂಲ ಆಶಯಗಳಿಗೆ ಕೊಡಲಿ ಪೆಟ್ಟು ಕೊಡ್ತಾ ಇದ್ದೀರಿ. ನಮಗೆ ಮತಾಂತರದ ಹಕ್ಕು ಬೇಕು ಅಂತ ಹೇಳ್ತಾ ಈ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಮೊದಲು ಹೇಳಿದೆ, ದುಃಖದಲ್ಲಿ ನೋವಿನಲ್ಲಿ ಇರೋದ್ರಿಂದ ನಾನು ಮಾತಾಡಿಲ್ಲ, ಇನ್ನು ಮಾತಾಡ್ತೀನಿ. ಮಾತನಾಡುವುದು ನನ್ನ ಧರ್ಮ, ಮಾತನಾಡುವುದು ನನ್ನ ಕರ್ಮ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.